ಹೆಂಗಾಕತಿ ಅಂತಂದು ಆಗುದಿಲ್ಲ. ಎಷ್ಟು ನನಗೆ ನಾ ನನಗೆ ಕಲಸಂತಿರಲ್ಲ ನೀವು, ಹೆಂಗಾಕತಿ ಅದು?
ಅಲ್ಲ, ನೀವು ಯಾಕೆ ವಿಚಾರ ಮಾಡ್ತೀರಿ ಗೌಡ್ರ?
ಹಾ
ಅಲ್ಲ, ನೀವು ಊರಾಗ ಪಟ್ಟಿ ಎತ್ತುನ್ರಿ, ಎಷ್ಟಾಕತ್ತ ಆಕತಿ, ಉಳ್ದಿದ್ದಕ್ ನೀವು ಅದಿರಲ್ಲ.
ಹಾ ಆಗ್ಲಿ, ನಾವ್ ಇರುದಾತು ನಮ್ದು ಏನು ಅಲ್ಲಿ ನಮ್ದು ಏನ್ರ ಬೇಕಲ್ಲ ಅನ್ಸು.
ಏ ಬೇಕನ್ನಕೇನ್ರಿ, ಎಲ್ಲದಕ್ಕೂ ನಿಮ್ದೇ ಹೆಸರು ಇರ್ತೈತಿ. ಆ
ಮತ್ತ ನಾವ್ ಅಲ್ಲಿ ನಾವು ನಾಟಕದಾಗ ನಿಮ್ ಸನ್ಮಾನ ಮಾಡಿ ನಿಮ್ ಹೆಸರು ಎಲ್ಲಾ ಕಡೆ
ಹಾಂ
ಯಾರ್ ಕಲ್ಸ್ಯಾರಪ್ಪ ಈ ನಾಟಕ?
ಎಮರ್ಜೆನ್ಸಿ.
ಯಾರ್ ಕಲ್ಸ್ಯಾರ? ಏ ನಮ್ಮೂರ್ ಗೌಡ್ರು ಕಲ್ಸ್ಯಾರ, ನಮ್ಮೂರ್ ಗೌಡ್ರು ನೋಡ್ರಿ ಮತ್ತ.
ನೀವು ಭಾಳ ಮಜಾ ಮಾಡಕತ್ರಿಪ್ಪ. ಇಲ್ಲ, ಅದು ಪಟ್ಟಿ ಕೂಡ್ಲಿ ಬಿಡ್ಲಿ, ಅದು ಏನಾಗೋದು ಆಗೋಲ್ದಕ್ಕ ಅದೇನ ಕರ್ಸ್ ಬರ್ತಾನೆ ನೋಡ್ಕೋತೀನಿ.
ಹಾ ಹಾ ಹಾ
ಹಾ, ಇಲ್ಲಿ ನಾನು ಹೇಳಿದ ಕಲಾವಿದರನ್ನ ಕರ್ಸ್ಬೇಕು.
ಹಾ
ಹ್ಞೂ, ಹೆಣ್ಮಕ್ಳು ಯಾರು ಕರ್ಸ್ಬೇಕಂತೀನಿ, ಯಾಕಂದ್ರೆ ಅವ್ರು ಪೌರಾಣಿಕದವ್ರು ಬೇಕಲ್ಲ ನಮಗೆ.
ಹಾ
ಅವೆಲ್ಲ ಕರೆಕ್ಟಾಗಿ ಮಾಡ್ಬೇಕು, ಆ ಬುಕ್ ಪೂಜೆ ಮಾಡ್ಬೇಕು, ಅವಕ್ಕೆಲ್ಲ ಕಾರ್ಯಕ್ರಮ ಅದಾವ.
ಹಾ ಹಾ
ಹ್ಞೂ, ಅದು ಏನೇನು ಬೇಕೆಲ್ಲ ಮಾಡ್ತೀವಿ. ಈ ನಾಷ್ಟ ಏನಾರು ಮಾಡಿಸ್ತಾರೆ ನೀವು ನಾಷ್ಟ?
ಯಾ ಗೌಡ್ರ, ಮತ್ತ ನೀವು ಮತ್ತ ಸನ್ಮಾನ ಮಾಡಿಸ್ಕೊಳ್ಬೇಕ್ರಿ ಮತ್ ನಾಟಕದಾಗ.
ನೀವು ವಜ್ಜೆ ಮಾಡ್ಬೇಡ್ರಿ ಒಮ್ರೆ, ಅದು ಮುಂದೆ ಮಾತಾಡೋಣ ಅದ್ರ ಬಗ್ಗೆ. ಅದನ್ನೇ ಯಾಕೆ ಮುಗಿತಿಗೆ ಅದು ನಾ ಕುಡಿಸ್ತೀನಿ ನಿಮ್ಗೆ ಒಂದು ಕೆಲಸ.
ಗೌಡ್ರ, ನಾನೊಂದು ರಿಕ್ವೆಸ್ಟ್ ರೀ, ಹೆಣ್ಮಕ್ಳು ಬುಕ್ ಮಾಡ್ತಿರಲ್ಲ, ಸ್ವಲ್ಪ ನಮಗ್ ಸೂಟ್ ಆಗಂತ ಬುಕ್ ಮಾಡ್ರೆ, ಮತ್ ನಿಮಗ್ ಸೂಟ್ ಆಗಂತ
ಹೇಳ ಹೇಳ. ಹಾ ಬಿಡ್ರಿ
ಹತ್ತು ಚಂದ ಮಾಡ್ರಿ ಕರ್ಕೊಂಡು ಆಮೇಲೆ ನಿಮ್ ಸುಟ್ಟ ಇವಾಗ ಲಗ್ನ ಹಾಕಿನ ಅವ್ರು.
ಅದು.
ಅಲ್ಲ ಹಂಗಲ್ವ ಅಣ್ಣ, ಮುದುಕ್ಯಾರ ಬುಕ್ ಮಾಡಿದ್ರಿ ನಮ್ಮ ಎದುರಿಗೆ ನಾವ್ ಹೆಂಗ್ ಕಾಣ್ತೀವಿ ಅಂತ.
ಏ ನಮ್ ಜೋಡಿ ಹೆಂಗ್ ಇದ್ದಾಕೆ ಬೇಕ್ರಿ ಮತ್ತ.
ಏ ಕರ್ಸುನು ಕರ್ಸುನು ನೋಡು, ಒಂದು ಮಾತು ಹೇಳಿ ಮೊದಲು ನೀವು ಮಾತು ಕಲ್ರಿ.
ಯಪ್ಪ,
ಹಾ ಹಾ
ಮೊದಲ ನೀವೆಲ್ಲರೂ ಮಾಡ್ರಿ, ಮಾತು ಕಲ್ರಿ. ಅವ್ರು ಮೊದಲ ಬುಕ್ ಕಳಿಸ್ಬಿಡ ಅವ್ರಿಗೆ, ಅವರೆಲ್ಲ ನೋಡು, ಫೋಟೋ ತರ್ಸುನು, ಅವ್ರದ್ದು ಮೊಬೈಲ್ನಾಗ ಫೋಟೋ ತರ್ಸುನು, ನೋಡುನು ಯಾರು ಸೆಲೆಕ್ಟ್ ಹಾಕ್ರ ಮಾಡೋನು.
ಹಾ ಕಳ್ಸಿ. ಹಾ
ಮೊದಲು ನೀವು ಮಾತು ಕಲ್ರಿ ನನಗೆ.
ಹಾ ಹಾ.
ಮತ್ತೆ ನೋಡಿಲಿ ಅದು ಮತ್ತೆ ನಾ ಕುಂಡ್ರಿಸಿದ್ನಿ ಅದ್ನಿಂದ ಅಂತಂದು ಮತ್ತೆ ಮಂದಿ ಮುಂದೆ ಹೇಳ್ಕೊತ ಅಡ್ಡಾಡ್ಬಾರಪ್ಪ. ಹ್ಞೂ, ಮತ್ತೆ ನಾನು ಅದು ಪ ಪಟ್ಟಿ ಅದೇನಾಯ್ತಲ್ಲ, ಅದು ನೀವು ಬ್ಯಾನರ್ನ್ಯಾಗ ದೊಡ್ಡ ದೊಡ್ಡ ಫೋಟೋ ಹಾಕಿ ಮತ್ತು ಅವೆಲ್ಲ ಮಾಡಿಗಿಡ್ರಿಪ್ಪ. ಮತ್ತು ಅವ್ನ ಏನೂ ಮಾಡಕ್ ಹೋಗ್ಬೇಡ್ರಿ, ಫೋಟೋ ಗಿಟನ್ ಹಾಕ್ಬೇಡ್ರಿ ನಂಗೆ. ಹಾಂ, ಮತ್ತೆ ನೀವು ಆಮೇಲೆ ನೋಡು ಸ್ಟೇಜ್ ಮ್ಯಾಗ ಬರ್ರಿ, ನಾ ಸನ್ಮಾನ ಮಾಡ್ತೀವಿ ಅದ್ನ ಮತ್ತೆ ನೋಡ್ರಿ, ಅವೆಲ್ಲ ವಜ್ಜೆ ಮಾಡ್ಬೇಡ್ರಿ.
ಹೆಂಗ್ ಬರತ್ರಿ ಗೌಡ್ರ? ಏ ನೋಡ್ರಿ, ನಾವು ಊರ್ ತುಂಬ ಬ್ಯಾನರ್ ದೊಡ್ಡ ಕಟ್ಔಟ್ ಮಾಡಿ ಹಾಕವ್ರ ನಾವು.
ಓ ಭಾಳ ಜನ
ಹಾ, ಮತ್ ಸನ್ಮಾನ ಅಂತೂ ಮಾಡಬೇಕು ಗೌಡ್ರಿಗೆ, ಯಾಕಂದ್ರೆ ಕಲ್ಸಿರ್ತಾರ ಎಲ್ಲಾ, ಅವ್ರನ್ನ ಹುಡ್ಕೊಂಡಿರ್ತಾರ ಹಿರಿಯರ ಅವ್ರ.
ಹ್ಮ್ ಹ್ಮ್ ಹಾ
ಏ ಹೌದ್ರಿ, ಬಿಡಾಕ ಹೆಂಗ್ ಬರ್ತೈತ್ರಿ ಗೌಡ್ರದ?
ಹಾ, ಮತ್ತ ಮತ್ತ ನೀವಿಲ್ದ ಹೆಂಗ್ ಮಾಡಕ್ ಬರತ್ರಿ?
ಊರ್ ಗೌಡ್ರ ಅಂತಪ್ಪ ಬಿಡಾಕ ಹೆಂಗ್ ಬರ್ತೈತ ಹಂಗ? ಹಾ, ಮಾಡಬೇಕಲ್ರಿ.
ಹಾ
ಈ ಏನ
ಏನು
ಹಾ
ಇವ್ರೇನು ಗೌಡ್ರು ಹಾಕತ್ತಾರು ಬ್ಯಾಡತ್ತಾರು, ಇವ್ರು ಬ್ಯಾಡ ಅಂದ್ರ ಬಿಡಾಕ ತಯಾರಿಲ್ಲ ಇವ್ರು. ಹೆಂಗಿದು ಹ್ಮ್ ಹೆಂಗ?
ಯಪ್ಪ ಪುಣ್ಯಾತ್ಮ, ನಿನಗ ಅರ್ಥ ಆಗ್ಲಿಲ್ಲ. ಇಂಡೈರೆಕ್ಟ್ ಆಗಿ ಎಲ್ಲಿ ಬೇಕಲ್ಲ ಅಂದ ಫೋಟೋ ಇರ್ಬೇಕಂತ ಅವ ಹೇಳಾಕತ್ತಾನ, ಅದಕ್ಕೆ ಅವ್ರು ಹೇಳಾಕತ್ತಾರ. ನಿನಗ್ ಗೊತ್ತಾಗ್ಲಿಲ್ಲ, ಸುಮ್ಮನೆ ನೀ.
ಕ್ಯಾನ್ಸಲ್ ಆತಲ್ಲ ಬೆಂಕಿ.
ಸುತ್ತಾಡ್ ಸುತ್ತಾಡ್ ಬೆಂಕಿಗೆ ಹೊಕ್ಕೊಂಡು ಮುಚ್ಕೊಂಡ್ ಕೂದಲೇ.
ಏಯ್ ಮುಗಿತ್ಲಿ ಏನು?
ಯಾ ಯಾ ಏನಂತ ಮತ್ತೆ ಅವ್ರಿಗೆ ಏನ್ ಬೇಕಂತ?
ಸರಿ,
ನನ್ ನನ್ ಪಾತ್ರ ಯಾವ್ದ ಮಾಡ್ತಾನ ಹೇಳ್ರಿ ಅವ.
ಹಾ ಹಾಕ್ಸುನು ಹಾಕ್ಸುನು ಅಪ್ಪ, ನೀನು ಏನೋ ವಿಚಾರ ಮಾಡಕ್ ಹೋಗ್ಬೇಡ, ಎಲ್ಲರಿಗೂ ಚಲೋ ಪಾಠ ಮಾಡ್ತಾನ. ಅದು ಯಾ ಯಾವ್ದು ಮಾಡೋಣಂತೀರಿ ಅದು ಯಾವ್ದು?
ಅಲ್ಲ, ಪೌರಾಣಿಕ ನೀವು ಯಾವ್ದು ಹೇಳ್ತೀರಿ ಅದನ್ನ ಮಾಡೋದು.
ಹಾ
ನಮ್ಗೆ ಇನ್ನಷ್ಟು ಹೆಂಗ್ರಿ?
ಶ್ರೀಕೃಷ್ಣ ಸಂಧಾನ ಅಂತ ಐತಿ ಒಂದು, ಶ್ರೀಕೃಷ್ಣ ಸಂಧಾನ ಅಂತ ಐತಿ, ಭಾರಿ ಬೆಸ್ಟ್ ಐತಿ.
ಹ್ಞೂ ಹ್ಮ್ ರಕ್ತ ರಾತ್ರಿ ಮಾಡಿದ್ರೆ ಹೆಂಗ ಆಕತ್ರಿ?
ಅಷ್ಟೇ ಇಲ್ಲಿ ನಮ್ಗೆ ಬಜೆಟ್ ನಮ್ದು ಹೆಂಗಿರುತ್ತೆ,
ಏ ನೀವ್ ಅದಿರ್ಲ ಗೌಡ್ರ ಹೆಂಗಿದ್ರು
ನಾ ಹುಡುಕ್ತೀನಿ ನಮ್ಗೆ ಹೆಂಗ ಸಸ್ತಿನ ಮಸ್ತೊಳಗ ಆಗ್ಬೇಕು. ನಾವು ಭಾಳ ಚಂದ ಕುಂಡ್ರದು ನಾಟಕ.
ಯಾವ ಚಂದ ಆಗ್ತದ್ರಿ?
ಶ್ರೀಕೃಷ್ಣ ಸಂಧಾನ ಮಾಡ್ಬಿಡುದು.
ಅದ್ರ ನೋಡ್ರಿ.
ಏ ಮಾತ್ ಮುಗೀತು.
ಆತಲ್ರಿ ಗೌಡ್ರು ಹೇಳಿದ ಮಾತಿಗೆ
ಹಾ
ಏ
ಬೇಕಪ್ಪ.
ಮುಗಿದೋಯ್ತು.
ಹಾ ಹಾ ಹೇರ್ಲಿ
ಗೌಡ್ರಿ ಏನ್ ಹೇಳ್ತಾರ ಅದ ಫೈನಲ್.
ಹಾ ನೀವ್ ಹೇಳಿದ್ದ ಫೈನಲ್ ರೀ ಗೌಡ್ರ.
ಫೈನಲ್.
ಹ್ಞೂ ಆಯ್ತು.
ಹ್ಮ್
ಈಗ ನನಗಿದು ನೋಡ್ರಿ, ಮತ್ತೆ ನೀವು ಒತ್ತಾಯ ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ನಾ ಹೇಳಿದ ನೆನಪೈತಿ ನಿಮ್ಗೆ?
ಹಾ
ದೊಡ್ಡ ದೊಡ್ಡ ಮಾಲಿ ಅವೇನು ತಂದು ಹಾಕಕ್ ಹೋಗ್ಬೇಡ್ರಿ, ಯಾಕಂದ್ರೆ ಮೊದಲಂಗಿಲ್ಲ ಈಗ.
ಹ್ಮ್
ಹ್ಞೂ ವಜ್ಜೆ ಹೊರಕ್ ಹೋಗಲ್ಲ. ಹಾ ಹ್ಞೂ
ಆಯ್ತು,
ಹ್ಯಾಂಗ್ರಿ ಗೌಡ್ರ, ಹಂಗ
ಹ್ಞೂ ಹ್ಞೂ
ನೀವ್ ಹೆಂಗ್ ಹೇಳ್ತೀರಿ ಹಂಗ್ರಿ ಗೌಡ್ರ.
ಹೆಂಗ್ ಬಿಡಾಕ್ ಸನ್ಮಾನ ಮಾಡಬೇಕಲ್ಲ.
ಏ ಬಳಗಳ ಎಲ್ಲ ಮಾಡಕ್ ಬರಂಗಿಲ್ಲ.
ಹ್ಮ್
ಅವ್ರಿಗೆ ಏನ್ ನಾವು ಸನ್ಮಾನ ಮಾಡ್ಬೇಕು ಅದನ್ನ ಮಾಡಬೇಕು.
ಹಾ ಮಾಡಬೇಕ,
ಏ ಮಾಡ್ಬೇಕು
ಬಿಡಾಕ ಹೆಂಗ್ ಬರತ್ತದು?
ಮಾಡಾರ್ದ ಹೆಂಗ್ ಬಿಡಾಕ್ ಬರುತ್ತೆ? ಊರ್ ಗೌಡ್ರದಾರ ಅಂತ ನೀವು.
ನೀವು ಅಲ್ಲಪ್ಪ, ನೀವು ಎಷ್ಟು ವಜ್ಜೆ ಮಾಡಕತ್ತೀರಿ. ನಾನು ನಮ್ಮೂರು ಇದು, ನಮ್ಮೂರ್ನ ನಾನೆಲ್ಲ
ಏ ಇಲ್ಲ ಇಲ್ಲ, ನಮ್ ಅಲ್ಲಿ ನಮಗ್ ಸಂತೋಷ ಬೇಕಲ್ಲ ಗೌಡ್ರ, ನಮಗ್ ಸಂತೋಷ ಆಗ್ಬೇಕು.
ಅಲ್ಲ ಇರ್ಲಿ, ಅಲ್ಲ ನಮ್ಮ ಊರಾಗ ನಾನು ಎಲ್ಲ ಮಾಡೋದ
ಬೇಕು ಬೇಕು.
ಹೇಳ್ತ ನಮ್ ಪ್ರೀತಿರಪ್ಪ ಅದು ಗೌಡ್ರ ಮ್ಯಾಗ.
ಮತ್ತ ಅವ್ರು ಯಾರು ರಾಜಕೀಯ ಮುಖಂಡರೆಲ್ಲ ಕರೆಸಿದಾಗ ಅವ್ರ ಮಗ್ಳು ಕುಂಡ್ರಸ್ಬೇಡ್ರಿ.
ನಿಮ್ಗೆ ಮಾಡೋರು ನಾವು.
ಮತ್ತ
ಏ ಇಲ್ಲ ಇಲ್ಲ ಇಲ್ಲ
ಸ್ಟೇಜ್ ಮೇಲೆ ನೀವ ಬೇಕ್ರಿ ಗೌಡ್ರ.
ಫಸ್ಟ್ ಏನಾರು ಕುಂಡ್ರಸಾರ ಏ ವಜ್ಜೆ.
ಹೌದ್ರಿ ಮತ್ತೆ.
ಉದ್ಘಾಟನೆ ನೀವು ಮಾಡ್ಬಿಡ್ರಿ ಕಡಿಕೆ.
ಆ,
ನಮ್ದೇನೈತಿ, ನೀವು ಉದ್ಘಾಟನೆ ಮಾಡಿದ್ರ
ಅಲ್ರಿ ಅವರೆಲ್ಲ ಆಮೇಲೆ.
ಹಾ
ಆ
ಗೌಡ್ರ ಇಲ್ಲೇ ಬರ್ತಾರ, ರಿಬ್ಬನ್ ಕಟ್ ಅವ್ರ ಕಡ್ಸಿನ ಮಾಡ್ಸಿದ್ರಿ ಮತ್ತ.
ಹಾ ಹಾ ಅಲ್ರಿ ಗೌಡ್ರ, ಅವರೆಲ್ಲ ಹೊರಗಿನವ್ರು ಬಂದವ್ರು, ಅವ್ರ ಹೊರಗಿನವ್ರು.
ಹಾ ಹಿಂಗೈತಿ ಮತ್ತ. ಹಾ
ನೀವು ನಮ್ಮೂರ್ ಗೌಡ್ರು, ನೀವಿರ್ಲಾರ್ದ ಹೆಂಗ್ರಿ ಸ್ಟೇಜ್ ಕಳೆ ಬರ್ಬೇಕಿಲ್ರಿ ಅದು.
ಹಾ
ಒಲ್ಲೆಪ್ಪ ಒಲ್ಲೆಪ್ಪ ಬರ ಅಲ್ಲಿ ಎಷ್ಟು ಅಭಿಮಾನ ಇಟ್ರ ನನ್ನ ಮೇಲೆ.
ಹಾ ಮತ್ತೆ ಇಲ್ಲಿ ನಮಗ
ನೀವು ಅವು ಏನದು ಮಿಂಚಿನ ಸಂಚಲನ ಅವೆಲ್ಲ ಅವ್ರಿಗಾರ ಮಾಡಕ್ ಕೊಡ್ತಿರಲ್ಲ ಅವನ್ನ.
ಏ ಅವ್ರು ಕೊಡ್ತೀರಿ, ನೀವು ರಿಬ್ಬನ್ ಕಟ್ ಮಾಡೋದು ನೀವೇ ನೋಡ್ರಿ.
ಹಾ ಮತ್ ನನಗೆಲ್ಲ ನನಗೆ ನೀವು ಮತ್ತೆ ಕಟ್ ಮಾಡೋದಿಂದು ಪಾರಿವಾಳ ಆಡ್ಸೋದೆಲ್ಲ ಮತ್ತೆ ನನಗೆ ಹೇಳ್ಬೇಡ್ರಿ, ಯಾಕೆ ವಜ್ಜೆ ಭಾಳ ಆಕೈತೆ ನನಗೆ.
ಏ ಇಲ್ಲ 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 ಗೌಡ್ರ, ನಮ್ಮ ನಮಗ್ ಸಂತೋಷ ಬೇಕ್ರಲ್ಲ.
ಏನಿದ್ರು ನಿಮ್ಗ ಹೇಳ್ಬೇಕ್ರಿ, ಯಾಕಂದ್ರೆ ನೀವು ಊರಿಗೆ ಊರಿಗೆ ತಂದಿದ್ದಂಗ್ರಿ ನೀವು.
ಹಾ ಮತ್ತ ಊರ್ ಗೌಡ್ರ ಅಂತ ಇರ್ತಾರ ನಮಗ ಮೇಲೆ.
ಹ್ಞೂ ಹ್ಞೂ ಹೌದೌದು, ಊರಿಗೆ ತಂದೆ.
ಆ ತಂದ
ಹಾ ತಂದೆ ಸಮಾನ ಇದ್ದಂಗ, ತಂದೆ ಸಮಾನ ಇದ್ದಂಗ.
ಹಿರಿಯರ್ ಹಿರಿಯರ್. ಹಾ ಹಾ
ಹಾ ಹ್ಞೂ ಹ್ಞೂ ಆಯ್ತಾಯ್ತು, ನಾ ಮಾಡ್ಕೊಂಡು ಹೋಗ್ತೀನಿ. ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಒಂದು ಇಲ್ಲೇ ಪೆಟ್ಟಿಗೆದೆಲ್ಲ ಇಲ್ಲೇ ವ್ಯವಸ್ಥೆ ಮಾಡ್ಬಿಡುನು.
ಇಲ್ಲೇ ಮಾಡಿ ನೋಡ್ರಿ.
ನಮ್ದು ಹಳೆ ಪೆಟ್ಟಿಗೆ ಐತಲ್ಲ, ತರಿಸ್ಬಿಡ್ರಿ ಅದನ್ನ.
ಹ್ಮ್
ಅದನ್ನೆಲ್ಲ ಬಾತಿ ಗೀತಿ ಕರ್ಸುನು ಕರ್ಸುನು.
ಅವ್ ಇನ್ನೊಂದ್ ನಾಲ್ಕು ಹುಡುಗರು ಬೇಕ್ರಿ ಅದಕ್ಕೆ.
ನೀ ನೀ ಅದು ಮಾಡ್ಕೋರಿ, ಅದು ಏನು ಬೇಕು ನಾನು ಎಲ್ಲ ರೆಡಿ ಮಾಡ್ಕೋತೀನಿ. ನಾನು ಅವೆಲ್ಲ ತರಿಸ್ತೀನಿ. ನಾನು ಆ ಪೆಟ್ಟಿಗೆ ಇಟ್ಟಿಗೆ ಐತೆ ಅಂತ ಹಳೇದು, ಅದನ್ನೆಲ್ಲ ತೆಗಿಸಿಟ್ಬಿಡ್ತೀನಿ.
ಹ್ಮ್ ಹ್ಮ್
ಅದ ಒಂದು ಅಚ್ಚುಕಟ್ಟಾಗಿ ಮಾಡಿ ಕುಂಡ್ರಿಸ್ಬಿಡು ಅಂತ.
ಹ್ಮ್
ಆಯ್ತು.
ನಾನು ಇಲ್ಲಿ ನೋಡ್ರಿ, ಮತ್ತೆ ನೀವು ಆಮೇಲೆ ಗುದ್ದಾಡ್ಕೊಂಡು ಕುಂಡ್ರಬೇಡ್ರಿ.
ಹ್ಮ್ ಇರು
ಪಾತ್ರೆ ಯಾವ ಹೇಳ್ತೀನಿ ಅವ್ನು ಮಾಡ್ಬಿಡ್ಬೇಕು ನೀವು.
ಆಯ್ತು.
ಆಯ್ತಾಯ್ತು
ಏನು ನಮ್ದು ಒಟ್ಟು ಹೆಸರು ಬರ್ಬೇಕು ಮುಂದೆ.
ಹ್ಮ್
ಆಯ್ತಾಯ್ತು.
ನೀವು ಒಂದು ಟೈಮ್ ಸೆಟ್ ಮಾಡ್ಕೊಂಬಿಡ್ರಿ.
ಹಾ
ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಗಂಟೆ ಅಂದ್ರಿ, ಸಾಯಂಕಾಲ ಐದು ಗಂಟೆ ಬಿಟ್ಟಿರ್ಬೇಕು ನಾನು. ಮತ್ತೆ ನಾನು ಕಣ್ಣು ಕಾಣಂಗಿಲ್ಲಪ್ಪ, ಅದಕ್ಕೆ ನನಗೊಂದು ಅಂಜಿಕೆ ಅಷ್ಟೇ.
ರಾತ್ರಿ ಕಣ್ ಕಾಣಲ್ಲ ಗೌಡ್ರಿಗೆ.
ಏ ಕಣ್ ಕಾಣಂಗಿಲ್ಲ ಅವರು. ಹ್ಮ್
ಈಗ ಅರ್ಥ ಆಯ್ತು.
ಹ್ಞೂ
ಹಾ ಹೌದಲ್ರಿ,
ಹಾ
ಹ್ಞೂ
ರಾತ್ರಿ ಬೇರೆ ನಿಮ್ ಕಣ್ಣು ಕಾಣಂಗಿಲ್ಲ.
ಗೊತ್ತಾಯ್ತು ವಿಷಯ ಅದು.
ಒಂದ್ ಕೆಲಸ ಮಾಡ್ಬಿಟ್ರು, ಬೆಳಿಗ್ಗೆ ಇವ್ರು ಎಂಟರಿಂದ ಒಂಬತ್ತು ಹತ್ತು ಗಂಟೆ ಇದ್ರೆ ತಮ್ಮ ತಮ್ಮ ಕೆಲಸ ಮಾಡ್ಕೊಳ್ರಿ ಇವ್ರು ಹೊತ್ಕೊಳಗೋದು ಯಾವ್ದು.
ಹೇಳ್ರಿ. ಅಂದ್ರೆ ಎಂಟರಿಂದ ಒಂಬತ್ತುವರೆ ಹತ್ತು ಗಂಟೆ ತನಕ ಅವ್ರು ಕೆಲಸ ಮಾಡ್ಬೇಕು ಅವ್ರು.
ಹಾ ಹಾ
ಮಾಡಿ ಮಾಡಿ ಮಾಡಿ
ಹತ್ತುವರೆ ಹನ್ನೊಂದು ಗಂಟೆಗೆ ಇಲ್ಲ ನಮಗ ಬಂದ್ ಬೀಳ್ತೀವಿ.
ಏ ನಮಗ ಆಗೋದಿಲ್ರಿಪ್ಪ, ನಾವ್ ಮಧ್ಯಾಹ್ನ ಬಂದ್ಬಿಡ್ತೀವಿ,
ಏ ಯಾಕೆ
ಏ ಹಂಗೆಲ್ಲ ಅಲ್ಲಿ ಯಾವಾಗ ಕುಂದಿರ್ಬೇಕು, ಯಾವ ಗಡಿ ಅದು ನಾಟಕ ಕುಂದ್ರಂಗಿಲ್ಲ ಅದ.
ಮಧ್ಯಾಹ್ನ ಬರ್ತೀವಿ ನಾವ್ ಮಧ್ಯಾಹ್ನ. ನಮ್ಮ ಗೌಡದಾರ ಎಲ್ಲಾ ಕುಡ್ಸತ್ತಾರ ಹೇಳದಲ್ಲ.
ಏ ಲೇ ಮತ್ತ ಹತ್ತುವರೆ ಹನ್ನೊಂದು ಗಂಟೆ ನಿನ್ ಮುಂಜಾನೆ ಅಲ್ಲೇ ಮಧ್ಯಾಹ್ನ ಹೌದಲ್ಲ ಅದು?
ಇಲ್ಲ, ಒಂದ್ ಹತ್ತುವರೆ ಹನ್ನೊಂದಕ್ಕೆ ಬಾ ಕಡೆಗೆ.
ಮಾತಾಡ್
ಹಾ ಹ್ಞೂ ಹ್ಞೂ
ಒಪ್ಕೋದು ಮತ್ತ ನಾಟಕ ಕಲಿತವ್ರು ಒಪ್ಕೋಬೇಕು.
ಹ್ಞೂ ಅಷ್ಟು ಮಾಡು.
ಆ ಆಟ ಮಾಡ್ಬಿಡ್ರಿ ಕೊಡ್ರಿ. ಹಾ.
ಹ್ಞೂ, ಹಂಗಾರೆ ನೀವು ಬಂದ್ರ ಅಂದ್ಮೇಲೆ ಮತ್ತು ಬುತ್ತಿ ಗೀತಿ ತೊಗೊಂಬರ್ಬೇಕಾಗತ್ತೆ ನೀವು.
ಗೊತ್ತೀರ
ಹ್ಞೂ, ಮತ್ತೆ ಮಧ್ಯಾಹ್ನ ಊಟಕ್ಕೆ ಹೆಂಗೆ ಮಾಡಪ್ಪ ಪಾಪ?
ಅದ ಬ್ಯಾನರ್.
ಯಾವ್ದು?
ಏಯ್ ಏನು ಮಾತಾಡ್ತೀನಿ ನೀನು? ಬ್ಯಾನರ್ದು ಹೇಗೆ ಬರ್ತದ? ಈಗ ನಮ್ಮ ಮನ್ಯಾಗ ಏನೋ ಕೊರತೈತೇನೆ? ಇಲ್ಲ, ನಾವು ತರಕಾಗಿಲ್ಲ ಅಂತ ಹೇಳ್ರಿ, ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಮತ್ತೆ ಬ್ಯಾನರ್ ಹೋಗ್ಕ ನೀವು ಮತ್ತೆ ಏನು ಅದನ್ನು ಹಾಕ್ಸಾವಿನ್ನ ಊಟಕ್ಕೆ ಹಾಕ್ಸಿದ್ರು ಗೌಡ್ರು ಅವೆಲ್ಲ ಬ್ಯಾಡ ಅವೆಲ್ಲ ಊಟಕ್ಕೆ.
ಅಲ್ರಿ, ಅವ ದೊಡ್ಡ ಬ್ಯಾನರ್ ಮಾಡಿ ಹಾಕ್ಸೋದ್.
ಇಲ್ಲ ಇಲ್ಲ, ಅದು ಊಟದ ಗಿಟದೆಲ್ಲ ಹಾಕ್ಸಿರಿ ಮತ್ತೆ ನೀವು ಅದೇನು ಸಣ್ಣ ಸಣ್ಣ ವಿಷಯ ಅವು. ಅವು ಚಹಾ ಕುಡಿಸೋದು ಎಲ್ಲ ಹಾಕಕ್ ಹೋಗ್ಬೇಡ್ರಿ. ಹಾ, ಉಳ್ಕಿದೆಲ್ಲ ಹಾಕೊಂಡಂತ. ಹ್ಮ್, ಆಯ್ತು, ನಾ ಒಂದು ಚಲೋ ದಿವ್ಸ ನೋಡ್ರಿ.
ಹ್ಞೂ.
ಹಾ, ಅದು ಅಜ್ಜಾರ ಕೇಳ್ಕೊಂಡ್ ಬಂದ್ಬಿಡ್ರಿ. ಅದೊಂದು ಚಲೋ ದಿವ್ಸ ನೋಡಿ ಪೂಜೆ ಮಾಡಿಬಿಡ್ನು.
ಆಯ್ತು.
ಹಾ, ಪೂಜೆ ಮಾಡಿಸ್ಬಿಡ್ನು. ಅದು ಅದು ಪೆಟ್ಟಿಗೆ ಗಿಟ್ಟಿಗೆ ಎಲ್ಲ ತರ್ತನ. ಹೋಯ್ ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ, ಹುಷಾರಿ.
ನಡ್ರಿ.
ಮತ್ತೆ ನೋಡ್ರಿ, ಮತ್ತೆ ಇವತ್ತಿಂದ ಹೇಳ್ಕೊಂಡ್ ಹೊಂಟ್ರಿ ನೀವು, ಮತ್ತೆ ಗೌಡ್ರೆಲ್ಲ ಮಾಡಕತ್ತಾರ, ಮತ್ತೆ ಅವ್ರ ನಾಟಕ ಕುಂಡ್ರಸತ್ತಾರ ಅಂತಂದ್ ಹೇಳ್ಬೇಡ್ರಿ ಮತ್ತ. ಹಾ, ಹ್ಞೂ
ಆಯ್ತ್ರಿ, ನಮಸ್ಕಾರ ರೀ.
ಗೌಡ್ರ, ಆ ಬುಕ್ ಏನಾರ ತರ್ಬೇಕನ್ರಿ?
ಐತಿ ನನ್ನ ಕಡೆ ಹಳೆ ಬುಕ್ ಐತಿ ಒಂದ, ನೋಡೋನು ನೋಡೋನು.
ಆಯ್ತ್ರ,
ಏ ಗೌಡ್ರ ಇರ್ಬೇಕು, ನೀ ಯಾಕೆ ತಲೆ ಕೆಡ್ಸ್ಕೊತಿ? ತರ್ಸ್ತಾರ ಅವ್ರ ಎಲ್ಲ ಬುಕ್ಕ ಗಿಕ್ಕ ಏನ್ ವೈನ ಎಲ್ಲ ಅವ್ರ ತೋತಾರ, ಅವ್ರ ಮಾಡ್ತಾರ.
ಅವ್ರ ಮಾಡ್ತಾರಂದೆ.
ಮಾಡ್ತಾರ್ರಿ, ಮಾಡ್ತಾರೆ.
ಗೌಡ್ರ ಪೆಟ್ಟಿಗೆ ಒಂದ್ ನಿಮ್ ಮನ್ಯಾಗ ಐತಲ್ರಿ ಅದ.
ನಮಸ್ಕಾರ, ನಮಸ್ಕಾರ.
ಬರ್ರಿ ಬರ್ರಿ.
ಗೌಡ್ರ
ಹೋಗ್ಬರ್ರಿ ಹೋಗ್ಬರ್ರಿ, ಏ ಹೋಗ್, ಇರ್ಲಿ ಇರ್ಲಿ ತಮ್ಮ ಇರ್ಲಿ.
ನಾವ್ ಮೂರಿನ ದೇವ್ರು ನೋಡಪ್ಪ ಗೌಡ್ರು.
ಅದು ನಾ ಹೇಳಿದ ನೆನಪೈತಿ ನಿಮ್ಗ? ಅದು ಹೇಳಿದ ನೆನಪೈತಿ ನಿಮ್ಗೆ? ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ.
ಹಾ ಇಲ್ರಿ.
ಮತ್ತ ಅವು ಡಿಜಿಟಲ್ ಬ್ಯಾನ್ರ ಆ ಫೋಟೋ ನಂದು ಮೊದಲಿಂದ ಐತಲ್ಲ ರಾಜರ್ದು, ಅದ ಕೊಟ್ಬಿಡ್ತ, ಅದನ್ನ ಹಾಕ್ಸ್ಬಿಡ್ರಿ.
ಹಾ ಹಾ ಆಯ್ತ್ರಿ ಗೌಡ್ರ. ಹಾ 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 ಮಾಡ್ತೀರಿ.
ನಾ ಹೇಳಿದ ನೆನಪೈತಿ ನಿಮ್ಗ? ಹುಷಾರ ಹೋಗ್ರಿ, ಹುಷಾರ ಹೋಗ್ರಿ.
ಏ ನೀವ್ ಹೆಂಗ ಹೇಳ್ತೀರಿ ಹಂಗಾರಿ ಗೌಡ್ರ. ಬರ್ತೀರಿ, ನಮಸ್ಕಾರ.
ಆಯ್ತಾಯ್ತು, ಹ್ಮ್, ಹೋಗ್ ಬರ್ರಿ ಹೋಗ್ ಬರ್ರಿ, ಹುಷಾರ.
ಹಾ ಹಾ ಹೌದು ಹೌದು.
ಚಪ್ಪಲ್ ಹಾಕೋದ್ ಗಪ್ಪ ಮಾರ.
ಹಾ ಹಾಕೋ, ಜಲ್ದಿ ಹಾಕೋರು. ಅಣ್ಣ ನಿಂದ್ರು ಮರ, ಬಿಟ್ಟ ಹೊಂಟ್ರಲ್ಲ.
ಹ್ಮ್, ಬಿಟ್ಟ ಹೊಂಟ್ರಿಲ್ಲ.
ಹಾ
ಇದು ಅದೊಂದು ಯಾವ್ದೋ ಒಂದ್ ನಾಟಕ ಹೆಸರು ಹೇಳಿದ್ರಲ್ಲ.
ಅಟ್ ಲಘು ಮಾಡ್ತೇನೆ ನೀ.
ಹ್ಮ್
ಅದ ಕೃಷ್ಣ ಸಂಧಿ ಮನ್ಯಾಗ.
ಏ ಲೇ, ನಿಮ್ಮ ಊರ ಸಂಧಿ ಮನೆ ಆಗಲ್ಲ ಲೇ, ಅದ
ಹ್ಮ್ ಹ್ಮ್
ಹ
ಶ್ರೀಕೃಷ್ಣ ಸಂಧಾನ.
ನಾನು ಯಾವ್ದೋ ಪಾಠ ಮಾಡಿದ್ಲ ಅದ್ರಾಗ.
ಕೃಷ್ಣ.
ಹಾ, ನಾ ದುರ್ಯೋಧನ ಮಾಡಿದ್ನ್ಯಾಗ.
ಹೌದಾ?
ಏನ್ ಡೈಲಾಗ ನಾನು ಅಂದು ನಿಂದು ದುರ್ಯೋಧನದಾಗ ನಾನು.
ಇದು ಯಾಡ ಬ್ಯಾಂಕ್ ರೆಡಿ ಅದು.
ಸುತ್ತಾಡ್ ಸುತ್ತಾಡ್ ಬೆಂಕಿಗೆ ಗಂಟು ಬರ್ತಾನ ಅಪ್ಪ. ಈಗ ಬೇಡ, ಹಂಗ ಪ್ರಸಂಗ ಬರ್ಲಿ, ಅವಾಗ ತಗೊಳ್ಳೋನ್ ಬೆಂಕಿ. ಏ ಯಾಕೆ ಯೋಚನೆ ಮಾಡ್ತಿರ್ಲಿ? ಗೌಡ್ರು ವೀಕ್ನೆಸ್ ಕೀ ನಮಗ ಸಿಕ್ಕೈತಿ.
ಸಿಕ್ಕೈತಿ.
ಸ್ವಲ್ಪ ಗೌಡ್ರು ಹೊಗಳ ಬಿಟ್ರ ಉಬ್ಬಿ ಬಿಡ್ತಾನ.
ಗೌಡ ಬಿಡ್ತಾನ.
ಇವ್ರಿಬ್ರು ಔಟ.
ಇವ್ರನ್ನ ಕ್ಲಾಸ್ ಮಾಡೋಣ, ನಾವ್ ಮಾಡೋನು.
ಯಪ್ಪ ಹಾ ಹಾ ನಾಟಕದ ಟೀಮ್ನಾಗಿಂದ ಹೊರಗೆ ಹಾಕ್ಬಿಡುನು, ನಾವ್ ಸೇರ್ಕೊಂಡ್ಬಿಡುನು.
ಹಂಗಂದ್ರ ಹೊರಗೆ ಹಾಕೋನೇನ ಅದನ್ನ. ಹಾ
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಆ ಆ ಯಾ ಏನ್ ಬಾಡ್ಡಿಲೇ ನಿಂದು ಮಣಗಂಡ ಬಾಡ್ಯ ಮತ್ತ ಕನ್ನಡಿನೂ ಕುಂದಿರುತ್ತೆ.
ಏ ಏ ಬಾದೂರ ಬೆದಿಗ್ ಬಂದ ಕುದುರೆ ಹಂಗ ಹೂಕುರ್ಸಿ ಗೊತ್ತ ಏನ್ ತಗದಿ ಸೋಗ?
ಯಾಕ?
ಏನೊಂದ್ ಹೊಲ ಅಲ್ಲ, ಒಂದ್ ಮನಿ ಅಲ್ಲ, ಒಂದ್ ಉಳಕಲ ಅಲ್ಲ, ಒಂದ್ ಬಳಕಲ ಅಲ್ಲ. ಇವಳು ತಗದಾಡಿ ಇವಳು ಮುದ ಮಂಗ್ಯಾನ ಗಟ್ಟೆ, ಇವಳು ಮಂಗ್ಯ ಮುದಕ ಎಣಗು ಸುತ್ತ ಬಿಟ್ಟಿದ್ದಿಲ್ಲತ್ತ.
ಹ್ಮ್ ಮತ್ತ ಇಷ್ಟೊತ್ತನ ಏನ್ ಮಾಡಿ ಬನ್ನಿ ಅಂತ ಹೊಡೆದ ಹೊಲದಾಗ
ಹ್ಮ್
ನೀರಾಶಿ ಬಂದನು ಕಬ್ಬಿಗೆ ತೀತಲ.
ಹ್ಮ್
ಈಗ ಗೌಡ್ರ ಮನೆಗೆ ಹೊಂಟೇನ, ನಾಟಕ ಹಚ್ಚು.
ಅವ ಯಾವ ಅವನ್ ತೌಡ ಯಾಕ ಅವಂಗೂ ಬುದ್ಧಿ ನಿನಗೂ ಬುದ್ಧಿದ್ದೇನು? ಏಯ್ ಮುದುಮಂಗ್ಯ, ಆ ಎಮ್ಮಿಗ್ ಮೇವ್ ತರ್ಬೇಕ, ಹರಿಯಾಂದ ಮೇವ್ ಇಲ್ಲ ಅವಕ್ಕ.
ಏನ ನೀ ಏನ್ ಮಾಡ್ತಿ?
ಯಾರ ಮತ್ತೆ ಇದನ್ನ ಕೂಳ್ ಕುದಿಸಿ ಹಾಕಾರ ಯಾರ ನಿನಗ?
ನೀನು
ನಾ ಹೊಂಟ ಹಾಕ್ತಿ ಅಂದ್ರ ಏನು ಮೂರು ಊರ್ಕೊಂಡ್ ನೀ ಮಾಡಿ ಹಾಕ್ತಿ ಏನ?
ಹೋಗಲಿ, ಮೊದಲು ಹೋಗಿ ಮೇವು ತೊಗೊಂಬಂದು ಆ ಬಿಡಿದನ್ ಮಾಡ.
ನನಗೇನ್ ನೀಗಂಗಿದೆಪ್ಪ, ಆರ್ಸೆ ಕಟ್ಟಿಟ್ಟು ಬಂದ ನೋಡ ಅಲ್ಲಿ ಒಡ್ಡಿನ ಹೊಲ್ದಾಗ ಹೋಗಿ ಸಾಕನ್ ಮುಟ್ರ ಹೋಗಿ ತಗೊಂಡ್ ಬಾ.
ಹ್ಮ್ ನಮ್ದು ಏನಿದ್ರು ಹೊಲ್ದಾಗ ಏನ್ ಕೆಲಸ ಐತಿ ಅಷ್ಟೇ ಕರಿ. ಅದು ದನಕ್ ಮೇವು ಹಾಕೋದು ಬಿಡೋದು, ಆ ಕೂಳ್ ಕೂಸು ನಿನಗ್ ಬಿಟ್ಟು ಕೊಟ್ಟಿಸಿ ಅದೇನ್ ಹೇಳ್ತೀನಿ ನನಗ?
ಬಾ ಹಂಗಾರ, ಬಾ ಹಂಗಾರ ಸಂಚಿಕಿಂತ ಹೇಳ್ತಾನ ನಿನಗ್ ಸುದ್ದಿ, ಹೇಳ್ತಾನ ನಿನಗ್ ಸುದ್ದಿ.
ಏನ್ ಮಾಡ್ತಿ? ಏನ್ ಹೌದ್, ಸಂಜೆ ಸುದ್ದಿ ಏನು ಮಾತಾಡ್ಬೇಡ. ಈಗ ಹಗಲೊತ್ತೇನಿದ್ರು ಅಷ್ಟೇ ಜಗಳ, ಸಂಜೆದ ವಿಷಯನೇ ಬೇರೆ ಅದು, ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಏನಿದ್ರು ಹ್ಮ್ ನಾಟಕ ಪ್ರಾಕ್ಟೀಸ್ ಐತಿ ಇವತ್ತು.
ಮತ್ ಏನಪ್ಪ ಇದು ಮೆರವಣಿಗೆ? ಅವ್ ನಿನಗ ಗದ್ದ ಕರ್ಸಿ ಏರ್ಸದಿ, ನಿನಗೂ ಪಾತ್ರ ಕೊಟ್ಟಾರ ಅವ್ರ?
ಹೇ ಮತ್ತೆ ಜಾತ್ರೆಗೆ ನಾನಾ ನಾಟಕ ಮಾಡವಲ್ಲ ಕಾಯಂ ಬಾರಿಕಲ್ಲ. ಮತ್ತೆ ಈ ಸಲ ನಾವು ಇದನ್ನ ಮಾಡಿ ಪೌರಾಣಿಕ ಮಾಡಿ ಪೌರಾಣಿಕ
ಅವನು ಪೌರಾಣಿಕ. ಏ ಮಾರಾಯ, ಹಂಗ್ ಮಾಡ್ಬೇಡ, ಪುಣ್ಯ ಹತ್ತತಿ. ಅದೊಂದ್ ಎರಡು ಮೇವ್ ತಂದು ಹೋಗದ್ ಹೋಗ.
ಹಿಂಗ ಮಾಡಿ ಮಾಡಿ ನನ್ನ ಕೆಲ್ಸಕ್ಕೆ ಚೀನ ಮಣಿ ಮಾಡಿ ನನಗೆ ಈಗ ಹಂಗೆಲ್ಲ ಇಷ್ಟೊತ್ತ ಏ ಆಗ ಆಗಂಗಿಲ್ಲ ನನಗ.
ಇಲ್ಲ ಇಲ್ಲ, ಹಂಗೇನ್ ಆಗೋದಿಲ್ಲ. ಕಾಲ್ ಬೀಳ್ತಾನಪ್ಪ ನೀನು, ಹೋಗಿ ತಗೊಂಡ್ ಬಾ ಒಂದಿಟ್ಟು ಹಂಗ.
ಅಲ್ಲಿ ಗೌಡ ಮನಿಗೆ ಹೋಗ್ಬೇಕಲ್ಲ, ಯಮಣಪಟ್ಟ ಬಾ ಅಂತ ಹೇಳ ನೀವು.
ಶಂಕರಪ್ಪಣ, ಶಂಕರಪ್ಪಣ.
ಆಯ್ಣ
ಏನ್ ಶಂಕರಪ್ಪಣ, ಆ ಶಂಕರಪ್ಪಣ, ಏನಪ್ಪ ಇನ್ನ ರೆಡಿ ಆಗಿಲ್ಲ ನೀ?
ಏ ಆಯ್ತು ಬಾಯಣ, ರೆಡಿನ ಅದನಿ, ಮತ್ತೇನಿಲ್ಲ.
ಏನಪ್ಪ ನೋಡು, ನಾವ್ ಎಲ್ಲಾ ಬಿಟ್ಟು ಕೇಸಿಂದ ಬಂದೀವಿ, ನಮ್ ಹೆಂಡ್ರನ್ ಬಿಟ್ಟು ಕೇಸಿಂದ ಬಂದೀವಿ. ಏನ್ ಇಟ್ಟಿರ್ತೀನಿ ಹೆಂಡತಿ ಮುಂದ್ ಕುಂದಿರ್ತಪ್ಪ ನೀನು ನೋಡ್ಕೋತ.
ಹ್ಮ್ ಹ್ಮ್
ಏ ಮುದುಕ, ಇವಾಗೂ ಕೊಟ್ಟಾರಣ ಪಾತ್ರ.
ಹಾ ಮತ್ತೆ ಮೇನ್ ಪಾತ್ರ ನಾವಿಬ್ರ, ನಮ್ಮಿಂದನ ನಾಟಕ ಅದ.
ಅವ್ವ ಇವ್ರ ಮಾನೊಳಗೆ ಅಡ್ಡಿ ಎಮ್ಮಿ ಗುದ್ದಿಗತೆ ಎಳದ್ ಹಿಂದ್ ಗೆರಿ ಬೀಳಾಕತೈತಿ. ಇವ್ರಿಗೆ ಏನ್ ಕಿಸುತ್ತಾರ ಟೇಜ್ನ್ಯಾಗ ಹೋಗಿ?
ಯಾಕ ಏನ್ ಮಾಡಕ್ ಬರಲ್ಲ ತಗೊಂಡೆ ನಮಗ?
ಆ
ಹಾ ಬಾರಿಕಲ್ಲ ನಾಟಕನ ಮಾಡ್ಕೊತ ಬಂದ್ವಿ ನಾವು. ಏನ್ ಇದನ್ನ ಪೌರಾಣಿಕ ಏನ್ ಮಾಡಕ್ ಬರಲ್ಲ ತಕೊಂಡೇನು?
ಯಾ ಯಾವಾಕಿ ಬರ್ತಿದ್ದಾಳಪ್ಪ ನಿಮ್ಮ ನಾಟಕ ನೋಡಾಕ?
ಏನಂತ ತಿಳಿದಿ ನಮ್ಮ ಮನೆಗೆ?
ನೀ ಬರ್ತೀವ ಅಲ್ಲಿ ಬಿಟ್ರೆ ಬಿಡ್ನಿ, ನಮಗೇನಾಗ್ಬೇಕಾಯ್ತು?
ನಾ ಇಂದ ಹೊಲ್ದಂದ್ ಯಾರ್ದಾರಿ ಮೇವ್ ತಂದ್ರ ನಾಟಕ ನೋಡಾಕ್ ಬರ್ತೀನಿ, ಇಲ್ಲಿಕ್ ಬರ್ದು.
ನೀ ಈಗ ತೊಂದ್ ಹೋಬಾ, ಇದನ್ನ ಹಸನ ಮಾಡಿ ಮೊದಲು ಆ ಬಿಣಿ ತೊಂಬಾ.
ಹಾ
ಏನ ತೋ ಹೋಗ, ಅಂಗಿ ತೊಂಬರೋ ಒಳಗೋಗಿ.
ಹಾ ಈ ತಂತಂದ್ ಇಟ್ಟು ಎಲ್ಲ ತಂತಂದ್ ಹೊರಗ್ ಹೋಗಿ ನಾ ಓದೋದ್ ಒಳಗಿಡ್ತಾನ, ತಂತಂದ್ ಹೊರಗ್ ಹೋಗಿ ಅವ್ ಗದ್ದ ಕಾರ್ ಸೇರ್ಸಿ ಏನಿದೆ ಅದ ಯವ್ವ ಇವ
ಏಯ್ ಎಷ್ಟು ಮಾತಾಡಿದ್ ಹಾಕದ ಒಂದ್ ಗೆಡ್ಡಿ ಬಾವಂಗ ಹೇಳಿದಟ್ ಕೇಳ.
ಯವ್ವಾ, ನಾವ್ ಅದೇ ಬಡಿ ಬಡಿಯಾಕ ಬರ್ತತಿದ್ಯಾ ನಾ ಮುದುವ.
ಮತ್ತೇನ
ಏ ಶಂಕರಪ್ಪ, ಏನಪ್ಪ ನೀನ್ ಹೆಂಡತಿ ಏನ ಅಂಜಿಕೆನ ಇಲ್ಲನ? ಆ ಏನು ನೋಡ್ಬಾ, ನಮ್ ಮನ್ಯಾಗ ಬೇಕಾರ ನನ್ನ ಹೆಂಡತಿ ನೋಡ್ಬಾ, ಹೆಂಗ್ ಇಟ್ಟು ನಾವು.
ಏನ್ ನನ್ ನನ್ನ ಹಣೆ ಬರಪ್ಪ ಇಂಥ ಸಿಕ್ಕತಿ.
ಆ ಹಾ ನೋಡ, ಹಾ
ಹೋಗ್ರಿ ಯಪ್ಪ ಹೋಗ್ರಿ, ಯಾರ್ ಮನ್ಯಾಗಾರ ಉರಿ ಹಚ್ಚಿರಿ, ನಿಮ್ ಹುಡ್ದಾರ ಹರ್ದು ಉಂದ್ಕ ಹೋಗಿದಿ.
ಏಯ್ ಅವಾಗೇನ್ ಮಾತಾಡ್ತಿ ನೀನು?
ಹೇತಿ ಸುದ್ದಿ ಹೇಳಾಕತ್ತೇನ್, ಹೇತಿ ಸುದ್ದಿ.
ಅವಾಗೇನ್ ಮಾತಾಡ್ತಿ?
ಎಲ್ಲಾರ ಮನ್ಯಾಗ ಯಾವ್ದೋ ಇದ್ದಾಕಿನ ಹೋಗ, ಯಾರ್ ಮನ್ಯಾಗಿದ್ದ ಏನ್ ನೀವೇನ್ ಜಗಳ ನಡ್ದ ಹಾಡ್ದಿರೇನ್ ಮಕ್ಳ ಅದು?
ಹಾ
ಬಾ ಇಲ್ಲಿ ನೋಡ್ಬಾ ಬೇಕಾರ ನಮ್ಮ ಮನ್ಯಾಗ ಹೆಂಡ್ರನ್ನ ಹೆಂಗದಾರ ಅನ್ನೋದು.
ನಿನ್ನ ನಿನ್ನ ಇಲ್ಲಾಡ ಎಲ್ಲಾರ
ಹಾ
ಏಯ್
ನಿಮ್ ಹ್ಯಾಂಡ್ರಿಗೆ ಮಾತಾಡ್ದಂಗ ನನಗ್ ಮಾತಾಡಿದ್ರ ಬಾಯಿಗೆ ಬರಿನ ಹಚ್ಚಿನ.
ಸುಮ್ಮನೆ ಮಾಡ್ಕೊಂಡು ಅದ್ರ ಬಾಯಿಗೆ ಏನ್ ಹಚ್ತೀನಿ?
ಏ ಇಂಥದ ತರ್ತೇನ್ ಸುದ್ದಿ ಹೋಗ, ಇಲ್ಲ ತಗದ್ ಹೇಳ್ಕೊತ ನಿಮ್ಮ ನಿಮ್ಮನ
ಏಯ್ ನನಗೇನಾರ ಮಾತಾಡ್ನಿ, ನನ್ನ ದೋಸ್ತಿಗೆ ಏನು ಮಾತಾಡಕ್ ಹೋಗ್ಬೇಡ ನೀ.
ಮತ್ತ ಅವ ಯಾಕೆ ಮಾತಾಡ್ತಾನ ಹಂಗ?
ಮತ್ತ ಅವ್ರ ಮನೆ ಹಂಗ ಇಟ್ಟಾರ ಪದ್ಧತ. ನೀ ನಿನ್ನ ನಿನ್ನ ನನ್ನ ಕರ್ಮಕ್ಕೆ ನೀ ಗಂಟು ಹಾಕ್ಯಾರ ನನಗೆ ಹಿರಿಯಾರ.
ಹೋಗೋ ಯಪ್ಪ ಹೋಗ,
ಹಾ
ಹಾ ಮಾತಾಡ್ಸೋರಪ್ಪ, ಮಾತಾಡ್ಸ್ಕೊಂಬಾ.
ರಗಡ್ ದೇಶದ ರಗಡ್ ದೇಶದ ಮ್ಯಾಲ ಮಠಗಳದಾವ ಹೋಗ,
ಹ್ಮ್
ಹಾ
ನಮ್ದ ಆಗೇತಿ ಹೋಗೇತಿ ಮಠಗಳದಾವ ರಗಡ ಹೋಗ.
ನನ್ನ ಹಣೆ ಬಾರ್ ಸುಮಾರು ಹೋಗಿ ಹೋಗಿ ಹಿರಿಯಾರ ನಿನ್ನ ಗಂಟು ಹಾಕಿರಲ್ಲ ನನಗ. ನನಗ ಬುದ್ಧಿ ಇಲ್ಲ ಮೊದಲು ಹ್ಞೂ ಅಂದದ್ದು. ಏನೋ ಮಣಿ ಅಂದೈತತ್ತೆ ಆಗಿನ್ ನಿನ್ನ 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 ಮೊಸಡಿಗೆ ಯಾರು ಸಿಗ್ತಿರ್ಕಿಲ್ಲ. ಹೆಂಗ್ಸ ಹೆಂಗ್ಸ ಮತ್ ಮಾತಾಡ್ತಾಳೆ ಕಿಲ್ಲದ ನೋಡ.
ಓ ನಿನ್ನ ಮೋತಿ ಮನಿ ಮನಿ
ನಾ ನೋಡ ನಾವು ಸಲ್ಮಾನ್ ಖಾನ್ ಇದ್ದಂಗಿದ್ನಿ. ಹೋಗಿ ಹೋಗಿ ನಮ್ಮ ಹಿರಿಯಾರ ನೋಡ ಮಣಿಯಾಂದ ಅಕ್ಕನ ಮಗಳ ನಿನ್ನ ಗಂಟು ಹಾಕಿದ್ರ ನನಗ.
ಎಲ್ಲ ನಿನ್ನ ಇಮಾನ ಅಳಗ್ಯಾಡಿ ನಿನ್ನ ಗಂಟಿಗೆ ದಂಟ ಕಟ್ಲಿ. ನಮ್ಮ ಅಪ್ಪನ ಮನಿದ್ದ ಬರುವಾಗ ನಾನು ಹಿಂಗ ಇದ್ದೆ, ನಿನ್ನ ಮನಿಗ್ ಬಂದಿಂದ ಹಿಂಗ ಒಂಕಾಗೈತ್ ನನ್ನ ಬಾಳೆ.
ಏನಿರ್ತೀಯ ಹ ಅಲ್ಲಿಯೇ ಇದ ಎಮ್ಮಿನೇ ಇದ್ದಿ, ಈಗ ಎಮ್ಮಿನಾಗಿ. ಆಗ ಸ್ವರ್ಗಿದ ಎಮ್ಮಿದ್ದೆ, ಈಗ ಮೌಳಿ ಎಮ್ಮೆಗಿ.
ಯಾಕ ಕಣ್ಣಾಗೇನ್ ಎಮ್ಮಿ ಕೊಟ್ಟು ಮಾಡ್ಕೊಂಡಿದ್ದು ನಾಕ ಕಣ್ ತೆರ್ದ್ ನೋಡ್ಲಿಲ್ಲ ಆಗ ನೀನು?
ಹಾ ಯಾವಾಗ ನೀ ನಮ್ಮ ಅಕ್ಕನ ಮಗಳ ತಾದದ್ದು ಇಲ್ಲಿಗೆ ಆಗು ಮಗ ಅಣ್ಣ ನಿನ್ನ.
ಅಯ್ಯೋ ನಾನು ಶಿವನ ಮನಿಯ ಮನಿ
ಹಾ ನಿನ್ ಯಾರ ಇಡೋದ ಒಂದ್ ಗಡ್ಡಿ ಬಾ ಮಾತ್ ಮಾತಾಡ್ತಾಳ ಇಲ್ಲದ.
ಅವ್ ನಾವಲ್ಲೇ ಬಡಿ ಬಡಿ ಯಾಕ ಬರ್ತಿ?
ಅವನ ಅಲ್ಲಿ ಅಂದ್ರೇನು
ಯಾಕ ಮುದುಕಾಗಿ ನಿನ್ನೆ ಏನ್ ಇನ್ನ ಇನ್ನ ಆಗಿಂದ ಎಬ್ಸ್ಬೇಕತ್ತೇನ್ ಸೋಗ?
ಸುಮ್ ಕುತ್ತಿ ಪಾಡಾತೀಗ ಇಲ್ಲದೇನಾರ
ಇಲಾಡ ಹುಡುಗರು ಬರ್ಲಿ ಮಗಳ, ನಿನ್ನ ಕಟ್ಟಸ್ತಾನ ನೀನ್ ಬಿಡುದಿಲ್ಲ ಮತ್ತ ಹಚ್ಚಿ ಸೋಗ?
ಬರ್ಲಿ, ಏನ್ ಮಾಡ್ತಾರ ಅವ್ರೇನ್ ಮಾಡ್ತಾರ? ಹಾ ಏನ್ ಹುಡುಗರು ಅಂಜಿಕೆ ತೋರಿಸ್ತಾರೆ, ಮಕ್ಕಳ ಅಂಜಿಕೆ ತೋರಿಸ್ತಾರೆ. ನನಗೆ ಬಿಟ್ಟು ಬಿಡದನ ಎಲ್ಲರೇ ಒಳ್ಳೆ ಮಾತಾಡ್ತಿ.
ಹ ಹ್ಮ್ ಆ ನಿನ್ನ ನಾಟಕ ಆತು ನೀ ಆತು ಹೊಳ್ಳಿ ಮನಿಗ್ ಬಂದ್ ಗಿಂದಿ ಅಂತ ಮಾತ ನಂದ ಮತ್ತೇನು
ಏಯ್ ಮಣಿ ಯಾರ್ದಲ್ಲ ಇದು? ನಿಂದ್ಯಾಕಾಕತಿ? ಹೋಗ ನಿಮ್ಮ ಅಪ್ಪನ ಮಣಿಗೆ ಅಷ್ಟ್ ಇದ್ದಕ್ಕಿ
ಏ ಬಿಡ್ಲೆ ತಳಬೇಡ, ಇದೊಂದ್ಸಲ ಇರೋದಕ್ಕ ಬಾ, ಇರ್ಲಿ
ನನ್ನ ತವ್ರ ಮನೆಯವ್ರ ಮನಿ ಕಟ್ಟಿಸ್ಯಾರ.
ನೋಡಿ ನೋಡಿ ಎಷ್ಟು ಮಾತಾಡ್ತಾಳೆ, ಎಷ್ಟು ಮಾತಾಡ್ತಾಳ ಹುಡುಕಿ
ಬಾ, ಇರೋದಕ್ಕ ಏನ ನೋಡ್ಲ ಜನ ಇರೋದ್ಸಲ ಕಿಮ್ಮ ನಮ್ಗಾರ ಕಿಮ್ಮತ್ ಕೊಟ್ಟು ಬರ್ತೇನಿಲ್ಲ ಏನು?
ಅಲ್ಲಿ ಎಷ್ಟು ಮಾತಾಡ್ತಾಳ ಈಕಿ.
ಇರ್ಲಿ ಇರ್ಲಿ ಇರೋದಕ್ಕ ಇಲ್ಲ, ನಮಗ್ ಕಿಮ್ಮತ್ ಕೊಡು, ಕಿಮ್ಮತ್ ಕೊಡು ತುಂಬಾ.
ಅಲ್ಲ ಒಂದ್ ಒಂದ್ ಈಟ್ ವಿಷಯ ಒಂದ್ ಈಟ್ ವಿಷಯ ಎತ್ತಿರ ಸಾಕ, ನಾ ಹಂಗ ನೀ ಹಿಂಗತ್ ಮಾತಾಡ್ತಾಳ.
ಹಾ ಈ ನಮ್ಮನೆ ಏ ಇಲ್ಲಪ್ಪ, ನಮ್ಮ ಮನ್ಯಾಗ ಏನ್ ಮಾತಾ ಈ ನಮ್ಮನೆ ಏನ್ ಮಾತಾಡೋಗಿಲ್ಲ ಮತ್ತೆ.
ಏನ್ ಗಂಡ ಕಿಮ್ಮತ್ತ ಇಲ್ಲ ಅಂತೀರ?
ಹಾ ಬಾ, ಏನ್ ಕಿಮ್ಮತ್ ಏನಂತೀಗ ಬಾ ಬಾ.
ಅಟ ವಿಚಾರ ಮಾಡಂಟ ತಡಿಯಣ್ಣ, ಹಂಗೆ ಹಾಕೊಂಬರ್ತನ. ಇದ್ರ ಜೋಡಿ ಕೂಡಿದ್ರೆ ಹಿಂಗ ಇದು ಬಾರಿಕಲ್ಲ, ಒಂದು ಸುದ್ದಿ ಇಲ್ಲ.
ಮುರಿದೋಗಲಿ ಮುರಿದೋಗಲಿ ಹಡ್ಸಾಕ್ ರೊಕ್ಕ ಕೊಟ್ಟು ತಂದಿ ನೋಡ ಅವನ.
ಮತ್ ಯಾರು ಕುರ್ಚಿ ನೀ ತಂದಿ ನಾ ತಂದ್ರ ಆ ತಂದಿರ್ಬೇಕು ನಿನಗ.
ನನ್ನ ಮಕ್ಕಳು ದುಡ್ದು ರೊಕ್ಕ ಕೊಟ್ಟು ತಂದಾರ. ನಿಂದ ಯಾವಾಗ ಬಾಗ್ತತಿ ಸೋಟ್ ಸುಧಾಮ ಹಾಕ್ಲಾಗ ಮತ್ತ ಬಾಡಿದ್ದ ಇದನ್ನ ಮಾಡ್ಕೊತ ಬಂದಿ.
ಮತ್ತ ಹೊಲ್ದಾಗ ಕೆಲಸ ಯಾರು ಮಾಡ್ತಾರ? ಏನ್ ಅಟ್ಟು ಮಕ್ಕಳು ಮಾಡ್ತಾರ ಹೊಲ್ದಾಗ ಕೆಲಸ?
ಹ್ಮ್ ಹೌದ್ ಮತ್ತ.
ಹಾ, ಉಳ್ಕಿದೆಲ್ಲ ಕೆಲಸ ನಾ ಮಾಡುದು, ಮಕ್ಕಳು ಉಣ್ಣುಂಡ ಊರಾಗ ಅಡ್ಡಾಡಕ್ ಹಚ್ಚ ಅವ್ರನ್ನ.
ಏನ್ ನೀ ಮಾಡಿದ್ದ ನೋಡಂಗಿಲ್ಲ, ದಾರ್ ತುಂಬಾ ಹೊರದಾಡಿ ಬೀಳಾಕತ್ತೈತಿ.
ಹಾ, ಬರೇ ಇದನ್ನ ಒಂದ್ ಹೇಳ್ತಾಳ, ಬರೀ ಮಕ್ಕಳು
ಬಾ ಬಾ ತಮ್ಮ
ಹೋಗೋ ನಿನ್ನ
ತಂದ್ರ ಮಕ್ಕಳು ತಂದ್ರ
ಬಾ, ಇರ್ಲಿ ಬಾ ಇದೊಂದ್ಸಲ.
ನಿನ್ನ ನಿನ್ನ ಶಿವಸ್ಯಾರ್ಗ ಹರ್ಲಿ ಹೋಗ ಹಾಳಾಗಿ ಹೊಳ್ಳಿ ಮನಿಗ್ ಬಾಡ್ಗಿದ್ದಿ.
ನಡಿಪ ಹೊತ್ತಲ್ಲ ಕೂತ್ನ. ನೀ ಹೊಳ್ಳೆ ಮಳೆ ಮಾತಾಡ್ದಿಲ್ಲ ನೋಡ, ನೀನು ಕೊಟ್ಟು ಬರ್ತಾರ ಒಂದ್ ಗಡ್ಡೆ ಬಾ ಮತ್ತಿನ ಹೇಳ್ತೀನ.
ಏ ಏ ಏ ಬಾಡ ಬಾ, ನಮಗ ಮಾತಾಡ್ ಬರ್ತಿಲ್ಲ.
ಎದಕ್ಕ ಹೋಗ.
ಏನ್ ಏನ್ ನಿಂದು?
ಏ ಬಾ ತಮ್ಮ ಬಾ, ನೀ ಇರ್ಲಿ ಬಾ ಇದೊಂದ್ಸಲ.
ಎಷ್ಟು ಹಾರಾಡಕತ್ತೇನವ ಇವ, ಇವನ್ ಗದ್ದಕ್ಕಾರ ಸೇರ್ಸಲಿ. ಇವ್ ನಾ ನೋಡಿದ್ರ ಚಡ್ಯಾಗ ಉಚಿ ಹೋಗೋತಿದ್ದ, ಇಟ್ಟು ಕೂತ ಇವ್ ಇಟ್ಟು ಹಾರಾಡಕತ್ತೇನ ಅಂದ್ ಬಳಕ ಹ್ಞೂ ಆಗಿಂದ ಯಾವ ಬಿಳಿ ಮೂತಿ ಮೀಸಿ ಮುದುಕ ಒಬ್ಬ ಬಂದಾನಲ್ಲ, ಅದಕ್ಕ ಇಟ್ಟು ಹಾರಾಡಕತ್ತೇನೇನ. ಬಾರ್ಲೆ ಅಡ್ಸು ಚಾಂಜಿಕ್ ನಿನ್ನ ಮಾಡ್ತಾನ ಮಜಾ. ನಿನ್ನ ಕೋಲಿಗೆ ಹಾಕಿ ಕಾ ಕದ ಹಾಕಿ ಒಣಕಿ ತಗೊಳಿಲ್ಲ ಅಂದ್ರ ನಮ್ಮ ಅಪ್ಪನ ಮಗಳನ್ನ ಅಲ್ಲಿ ಹೋಗಲ್ಲ. ಬಾರ್ಲ ಹೊಳ್ಳಿ ಮನಿಗೆ, ನಿಂದೇನ್ ಆಕತಿ ಹಾಗೆ ಹೋಗ್ಲಿ, ಒಕ್ಕಿನೂ ಇಲ್ಲೇ ಇರ್ಲಿ, ಎಲ್ಲ ಇಲ್ಲೇ ಇರ್ಲಿ, ಬಾರ್ಲ ಮಗಳ ನೀ ಚಾಂಜಿಕ್ ಮನಿಗೆ, ನಿಂದೇನ್ ಆಕತಿ ಆಕತಿ.
Uncle.
Uncle ಇಲ್ಲ, ಆಂಟಿ ಇದ್ದಾಳೆ.
Oh beautiful aunty, aunty, oh beautiful aunty, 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 bless me aunty.
Aunty, ನಂದೊಂದು ನಮಸ್ಕಾರ.
ಹಾ
ಯಾರ್ಲ ನೀವು?
ಹಾ ಓ ಆಂಟಿ, ಅಂಕಲ್ನ ಕರ್ಕೊಂಡು ಹೋಗೋದ್ ಬಂದಿದ್ವಿ.
ಎದಕ್ಕಲ?
ಹಾ, ಅದು ಡ್ರಾಮಾ ಪ್ರಾಕ್ಟೀಸ್. ಆ ಡ್ರಾಮಾ ಅಂದ್ರೆ I mean ಓ ನಾಟಕದ ಪ್ರಾಕ್ಟೀಸ್.
ಹ್ಮ್ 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 ಅವಂತೂ ಮುದುಗುಗಳು ಆಗ್ಯಾವು, ನೀವು ಅವ್ರಗೂಡ್ ಕೂಡಿ ಅವ್ರ ಆಗಿರೆ.
ಹ್ಮ್ ಹ್ಮ್ ಹಾ.
ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ ಮಾತಾಡಕತ್ತೀನಿ. ಏನ್ಪಾ ವಿಷಯ ಅಂದ್ರ, ಇಷ್ಟು ದಿನ ನಮ್ಮನ್ನ ರಂಗಭೂಮಿ ಬೆಳೆಸಿರಿ, ಬೆಳ್ಸಾಕತ್ತೀರಿ, ಹಾಗೆ ಯೂಟ್ಯೂಬ್ನಾಗೂ ಬೆಳ್ಸಾಕತ್ತೀರಿ. ನಿಮ್ಮ ಆಶೀರ್ವಾದದಿಂದ ನಾವೀಗ ನಮ್ದಾದಂತ ಒಂದ್ ನಾಟಕ ಕಂಪನಿ ಸಂಘ ಕಟ್ಕೊಂಡಿವಿ, ಆ, ಶ್ರೀ ಭುವನೇಶ್ವರಿ ನಾಟ್ಯ ಸಂಘ ಮುಧೋಳ ಅಂತ. ನಿಮ್ಮ ಜಾತ್ರೆ ಸಮಾರಂಭಗಳಿಗೆ ನಾಟಕ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಸಂಪರ್ಕಿಸಿರಿ. ಆ, ನಿಮ್ಗೆ ಯಾವ ನಾಟಕ ಬೇಕಾದ್ರೂ ನಾವು ಬಂದ್ ಆಡ್ಕೊಡ್ತೀವಿ.
ಆ ನಾಟಕನಾಗ ಪ್ರಮುಖವಾಗಿ ಹಾಸ್ಯ ಪಾತ್ರದಲ್ಲಿ Mudhol Kattappa ಅಂತ ಹೆಸರು ಮಾಡಿರುವ ನಟರಾಜ್ ಮುಧೋಳ್ ಅವರು ಪ್ರಮುಖ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ.
ಇನ್ನು ನಮ್ಮ Mudhol Kattappa ಚಾನಲ್ ಅನ್ನ ನೀವೆಲ್ಲರೂ ಸೇರಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಕೆಳಗ್ ಗಂಟೆ ಇರುತ್ತ, ಗಂಟೆ ಹೊಡೆಯೋದು ಮಾತ್ರ ಮರಿಬೇಡ್ರಿ. ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.